ಹೇಳ್ದೆ ತಾನೆ ಸೊಸೈಟಿಯಲ್ಲಿ ಬರ್ದಕ್ಕೆ ಮತ್ತೆ ಕುತ್ಕೊಂಡು ಆಟ ಆಡ್ಕೊಳ್ಳಿ ಅಂತೆ ಅಂತ, ಓ ನೋಡಿ ಅಂತೆ ಅಂತ. Hi Sam, welcome, good evening. ಊಟ ಆಯ್ತಾ? ಅಮ್ಮ ನಾನು ಬಂದೆ.
99 ಹಾಕಿದ್ದೆ ನೋಡು.
ಹ್ಞೂ.
99 ಹಾಕಿಲ್ಲ 2497.
ಅಮ್ಮ ಊಟ ಮಾಡಿದ್ರ ಅಮ್ಮ? ಹಾಂ, ಮಾಡಿದೆ ಸ್ಯಾಮ್.
ಇದು
ಅಯ್ಯೋ, ಅವನ ಹತ್ರ ಅವ್ನಿಗೆ ಎಷ್ಟು ಹೇಳೋದು ಬಿಡಮ್ಮ. ಮಾಡ್ತಿದ್ನಲ್ಲ, ವಿಡಿಯೋ ಹಾಕ್ತಿದ್ದೆ, ವಿಡಿಯೋ ಅಪ್ಲೋಡ್ ಆಗಿದ್ದೆ ಲೇಟ್ ಆಗೋಯ್ತು. ಗೊತ್ತಿಲ್ಲ ಸ್ವಾಮಿ ಏನಾಗ್ತಿದೆ ನೆಟ್ವರ್ಕ್ಗೆ ಅಂತ. ನಾನು ಲೈವ್ ಮಾಡೋದು ಬಿಡಬೇಕು ಅಂತಿದ್ದೀನಿ, ಸುಮ್ಮನೆ ಮಾಡೋದು ವೇಸ್ಟು. Thank you ಜೋ. ಅಯ್ಯೋ ನಿನ್ನ ತಿಕ್ಲು ನೆಟ್ವರ್ಕ್ ಇಶ್ಯೂ. ಎಸ್ ಹೋಗ. Shwetu hi, thank you. ಊಟ ಆಯಿತು. Things I deleted more than 600 photos, you know that. From evening it was my work. Even though now network issues is going on, what do I do? Say I'm just fed up of this network. ಆಯಿತು, thank you Sam. Kaushik G, ಊಟ ಆಯ್ತಾ? ಹ್ಞೂ, ನಿಂದಾಯ್ತಾ? ಎಸ್ ಕೌಶಿಕ್.
ಏನು ಊಟ? ಏನು ಊಟ? ಏನೋ ತಿಂದೆ, ಚಿತ್ರಾನ್ನ. Thank you Joe, thank you. Bye sis. ಯಾಕೆ ಬದ್ದು? ಶ್ವೇತುಜಿ, ಏನು ನೀನು ಎಲ್ಲರೂ ತಿನ್ನೋಕ್ ತಿನ್ನಲ್ಲ ಚಾದು, ನಿಂದೇ separate rules. Thank you Kaushi. ಏ ಹೋಗ ಹೋಗ. Thank you Paddu, bye. Thank you Shwetu. Better I will be in mute. You people support and go, okay? ಏ ಹೋಗ. ಅರ್ಧವರ್ ಬರೆಯೋ ಹೋಮ್ವರ್ಕ್ ನ ಬರೀತೀಯ? ಅಪ್ಪು, ಎತ್ಕೊಂಬ. ಅಪ್ಪು, ಅಪ್ಪು. ಅಲ್ಲ, ಬರೀತ್ಯಾ ಬರೀತ್ಯಾ ಬರೀತ್ಯಾ? ಏನು ಹುಡುಕ್ತಾ ಇದ್ಯಾ? ನಾನು ಬಂದೆ ಅಮ್ಮ, thank you ಶ್ವೇತಾಜಿ. ಅದು ಯಾರಿಗೆ ರೀ ಹಾರ್ಟ್? ನೋಡು ಅಲ್ಲಿ ನನ್ನ ಹೆಸರು ಇರೋದು ಕೋತಿ. ನನಗೆ ಆಲ್ವೇಸ್ ನೆಟ್ವರ್ಕ್. ಅಮ್ಮ, ನಂಗೆ ನಾನು ಓದೋದೇ ಇಲ್ಲ ನೆಟ್ವರ್ಕ್ ಯಾವುದೂ. ಅಯ್ಯೋ ನಿನ್ನ ವರ್ಗುನ. ಇಲ್ಲ ಪಾಪ, ನಿನಗೆ ಕೊಡ್ತಾರೆ. ನಮ್ಮ ನಾನು ಬಂದೆ Kaushi. Thank you Joe, thank you Kaushi, thank you. It's for Bhargu. Yeah, it's for me Kaushi. Like ಕೊಡಿ. Thank you, thank you Sam. Ammu, Ammu, go home, go to room and sleep. Shwetaji, ನನಗೂ ಓಹೋ ಪಾಪ ನಿಂತ ಬೇಡೇನೋ. ಹೋಗ ಹೋಗ ಹೋಗ. ಅಲ್ಲಿಂದ ಕೊಡ್ತಾಳೆ ಒಂದು ಒದೆ. ಒದೆ ಒದೆ ಬೇಕಾ ನಿಮ್ಗೆ ಒದೆ? ಇದು ನೋಡಿ, ಜೋಜೋ ಕೊಡ್ತಾರೆ heart. Thank you, thank you Sam. Bye all of you.
Thank you Shwetu, thank you Sam, thank you Kaushi. ನಿನ್ಗೆ ಯಾರು ಕೊಡ್ತಾರೆ ಹಾಟು? ಹೋಗ ಹೋಗ. Thank you. ಇವತ್ತಿನಿಂದ ಆಗಲ್ಲ ನಿತ್ತುಮ ನಾನ್ತೆ ಅಂತ ನನ್ನ ಮುಚ್ಚಿ ನಾನು ಮಲಗ್ತೇನೆ ಅಷ್ಟೇ. ನಿಮ್ಮಿಷ್ಟ. ಪಪ್ಪನ್ ಕುಡಿಸ್ತೇನೆ. ಪಪ್ಪ ಮೆಕ್ಕು ಮೆಕ್ಕು ಶ್ವೇತಾಜಿ. ನೈಸ್ ಸಾಂಬಾರ್. ಹಾಂ ಹಾಂ ಹಾಂ, ನೈಸ್ ಸಾಂಬಾರ್ ಜಿ.
ಮಮ್ಮಿ.
ಎಲ್ಲದಕ್ಕೂ ಬಾಯ್ ಬಿಡ ನೀನು.
ಮಮ್ಮಿ, ಡಬಲ್ ಲೈನ್ ಹಾಕಿದೆಯಲ್ಲ ಮಮ್ಮಿ.
ಇರ್ಲಿ ಬಿಡು, ಎಕ್ಸ್ಟ್ರಾ ಇದ್ರೆ ನಿಂಗೇನೋ ಕಷ್ಟ.
ಹ್ಞೂ.
Raghu rocks madam, hi, welcome Raghu ಅವರೇ. ಊಟ ಆಯ್ತಾ? Thank you Sam, thank you Sam. Like ತಿನ್ನು ಫಸ್ಟು ಸ್ಯಾಮ್. ಅದ್ಬಿಟ್ಟು ಬೇರೆ ಸಪೋರ್ಟಿವ್ ಮೆಸೇಜಸ್ ಹಾಕು ಸಾಕು, ರೌಂಡ್ ರೌಂಡ್ ಹಾಕ್ಬೇಡ. ನಾನಿ ಆ ಥರ ನಿನ್ನ ಮೆಸೇಜ್ ಎಲ್ಲ ಡಬ್ಬ ಡಬ್ಬ ಮೆಸೇಜ್ ಹಾಕ್ತೀಯಾ ಸ್ಯಾಮ್? ಡಿಫ್ರೆಂಟ್ ಡಿಫ್ರೆಂಟ್ ಮೆಸೇಜ್ ಎಲ್ಲ ಡಬ್ಬ ಡಬ್ಬ ಮೆಸೇಜ್ ಹಾಕ್ತೀಯಾ Sam? Different different message ಅಂತ ಹಾಕು ಸ್ಯಾಮ್. ಯಾವುದೋ ಒಂದು ಹಾಕ್ಲಿ ಬಿಡು ಶ್ವೇತು, ಅಷ್ಟು ಹಾಕೋರು ಇರಲ್ಲ ಮತ್ತೆ. Thank you Sam. Bhargu blue ಎಲ್ಲ ರಿಮೂವ್ ಮಾಡಿದ್ದೀನಿ. ಹೌದಾ ಶ್ವೇತು? Okay okay. ಎಲ್ಲರಿಗೂ WH3 ಬಂದಿದೆ ಅಷ್ಟೇ. ನನಗೂ ಅಷ್ಟೇ ಶ್ವೇತು. ಹೋಗಮ್ಮ, ಅದಕ್ಕೆ ಬ್ಲೂ ರಿಮೂವ್ ಮಾಡಿದ್ದೀನಿ. ರಿಮೂವ್ ಮಾಡಿದ್ರೆ ಸ್ವಲ್ಪ ಮೆಸೇಜಸ್ ಕಾಣಿಸಲ್ಲ ಶ್ವೇತು, ಏನು ಮಾಡೋದು ಹೇಳು?
ನನಗೂ ಮಾಡಬೇಡ. ಹ್ಞೂ, ಏನು ಮಾಡಬೇಡ ನೀನೇನು ಸ್ಪೆಷಲ್ ಏನು ಹೋಗ.
ಮಮ್ಮಿ, ಆಯ್ತು.
ಏನಾಯ್ತು? ಇನ್ನೊಂದು ಬರ್ದಾಕು. ಹ್ಞೂ, ಇನ್ನೊಂದು ಬರ್ದಾಕು, ಎತ್ಕೊಂಬ. ಇನ್ನೆಷ್ಟಿದೆ?
ಒಂದೇ.
ಹ್ಞೂ, ಬರ್ದಾಕ್ ಫಾಸ್ಟ್ ಫಾಸ್ಟ್ ಆಗಿ. ಅದು ಟೈಮಿಂಗ್ಸ್ ಇಟ್ಕೊಂಡು ಬರ್ದಾಕು. ಇನ್ 3 ಹತ್ರ ಬರೋಷ್ಟ್ರಲ್ಲಿ ಬರ್ದಾಕು. ಬರೀ. ಅಲ್ಲಿ ಬೇಡ, ಅದ್ ಬರ್ದಾಕ್ಬಿಟ್ಟು ಬಂದು ಒಂದು ಅಲ್ಲಿ ಕುತ್ಕೋ, ಕನ್ನಡ ಬರೆಯಕ್ ಬೇಕಿದ್ರೆ. ಮಾರ್ಗು ರಿಮೂವ್ ಮಾಡು. ಶ್ವೇತು, ರಿಮೂವ್ ಮಾಡಿದೀನಿ, ಚೆಕ್ ಮಾಡ್ಕೋ. ಶ್ವೇತಾಜಿ, ನಂದು ಮಾಡಿದೀರಾ ರೀ ಅಂತಿದ್ದಾರೆ. ಎಲ್ಲಾರ್ದು ಮಾಡಿದ್ದಾರೆ, ನೀನೇನು ತ್ರಿಪುರ ಸುಂದರನ? ಹೋಗ ಹೋಗ. ಕಾನ್ಸಲ್ನ ಅನ್ನೋರ್ಗೆ ಕೊಡಲ್ಲ. ಶ್ವೇತಾಜಿ, ಬಾರ್ಗು ರಿಮೂವ್ ಮಾಡು ನೋಡು. ಹಾ ಶ್ವೇತು, ರಿಮೂವ್ ಮಾಡಿದೀನಿ ನೋಡು. ಸ್ಯಾಮ್, ನಿಂದು ಚೆಕ್ ಮಾಡ್ಲಾ? ಮೆಸೇಜ್ ತುಂಬಾ ಸ್ಕಿಪ್ ಮಾಡ್ತೀರಮ್ಮ, ನನಗೆ ಕೋಪ ಬರುತ್ತಿದೆ ಅಮ್ಮ. ಅಯ್ಯೋ, ನನಗೆ ಕೋಪ ಬರ್ತಿದೆ, ಸುಮ್ಮನೆ ಇರೋ, ನೆಟ್ವರ್ಕ್ ಇಲ್ಲ ಅಂತ. ಲೈಕ್ ಡನ್. ನಿಂದು ಕಾಣಿಸ್ತಿದ್ದೆ ಚಿಂತು. ಪದ ರಿಮೂವ್ ಮಾಡ್ತೀನಿ. Thank you Shwetaji. Blue Govinda Govinda, ನಿಂದು ಅಷ್ಟೇ. ಇರೋ ಕೋತಿ, ಇರೋ 5 ನಿಮಿಷ, ನಿಂಗೂ ಮಾಡ್ತೀನಿ. ಹಾ, ಬಾಯ್ ಚಿಂತನ್. ಕೌಶಿಕ್, ಸ್ಯಾಮ್ ಬಂದು ಕಾಣಿಸ್ತಾ ಇಲ್ಲ. ಸ್ಯಾಮ್ ಎಲ್ಲೋದೆ? ಸ್ಯಾಮ್, ಬ್ಲೂ ಕೊಟ್ಟೆ ನೋಡು ನಿನ್ಗೆ. ಇಲ್ಲ. ಹ್ಞೂ, ಯಾಕೆ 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 ಪದ್ದು? ಮೂತಿ ಹೊಡಿತೀನಿ ನೋಡು. ನೋ you bro. Samuel, ಅದಕ್ಕೆ ಹಾಕಿ ಕೊಟ್ಟಿದ್ದೀನಿ ನೋಡು ಸ್ಯಾಮ್. ಅಪ್ಪ ತಂದೆ ಶ್ರೀರಾಮಚಂದ್ರ, ಹೋಗು, ಕೈ ತೊಳ್ಕೊ ಹೋಗು. ಅದು ಚಲ್ತಿಯ, ತಟ್ಟೆಲಿರೋ ಚಲ್ತಿಯ.
ದೊಡ್ಡ ನಮಸ್ಕಾರ ನಿಮಗೆ.
ಅವ್ನು ನೋಡಲ್ಲಿ ಎಷ್ಟು ನೀಟಾಗಿ ತಿಂದಿದ್ದಾನೆ, ನೀನ್ ಇದ್ಯಾ ಬಿಟ್ಟು. ಶ್ವೇತು, ಮತ್ತೆ ಕೊಟ್ಟೆ ನೋಡು ಶ್ವೇತು. ಮಣಿಪ ಪೋಲ, hi Mani brother, hi. My message skip. Anand ಬಿಡಿ ಆನಂದ್, ರೌಂಡ್ ರೌಂಡ್ ಹಾಕ್ಬೇಡ. ಸ್ಯಾಮ್, ರೌಂಡ್ ರೌಂಡ್ ಹಾಕ್ಬೇಡ, ಹೊಡಿತೀನಿ ನೋಡು. ನಂಗೆ ರೌಂಡ್ ರೌಂಡ್ ಮೆಸೇಜ್ ನೋಡಿದ್ರೇನೆ ಕೋಪ ಬರುತ್ತೆ. ಚಿಂತು, ಪದ್ದು, ಯಾಕೋ ಏನು ಆಯ್ತು ಚಿಂತು? ನೀನ್ ಯಾಕೋ ಆಂಗ್ರಿ ಫೇಸ್ ಆಗ್ತಿದ್ಯಾ? ಚಿಂತು, ಅಪ್ಪು, ಕೈ ತೊಳ್ದ ಬಂಗಾರಿ.
ಮಮ್ಮಿ, ಮಮ್ಮಿ, ಇಲ್ಲ ಇಲ್ಲ ಮಮ್ಮಿ, ಇಲ್ಲಿ ಅವ್ನ ತಟ್ಟೆದಲ್ಲಿ ಎಷ್ಟು ಮೆಣಸಿನ್ಕಾಯಿ ಇತ್ತು ಮಮ್ಮಿ.
ಬಿಡು ಯಾವಾಗ. ತಿನ್ಬಿಡು. ಇಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ಆದ್ರೂ ಬ್ಲೂ ಎಲ್ಲ ಅಂದ್ರೆ ನಮ್ಗೆ ಕೆಲಸ ಇಲ್ಲ, ಸುಮ್ಮನೆ ಇರು. ಹಾಯ್ ಮೇಡಮ್, ಊಟ ಆಯ್ತಾ? ಎಲ್ಲರಿಗೂ ಹೇಗಿದ್ದೀರಾ? ಚೆನ್ನಾಗಿದ್ದೀನಿ ಮಹೇಶ್ ಬ್ಲೂ, ನೀವು ಚೆನ್ನಾಗಿದ್ದೀರಾ? ಮಹೇಶ್ ಅವರೇ, ಬ್ಲೂ ಲೈವ್ ಒಂದು ಲೈಕ್ ಕೊಡಿ. ಏ ಚಪ್, ಕೋಪ ಬರ್ಲಿ. ಹಾ, ಬರ್ಲಿ ಬರ್ಲಿ ಮಮ್ಮಿ. ಏಯ್ ನೀತು.
ಮಹೇಶ್ ಬ್ರೋ, ಲೈವ್ಗೆ ಒಂದು ಲೈಕ್ ಕೊಡಿ ಅಮ್ಮ. ನಿಮ್ಮ ನೆಟ್ವರ್ಕ್ ದೊಡ್ಡ ಪ್ರಾಬ್ಲಮ್ ಅಮ್ಮ. ಹೌದೌದು. ಲೈವ್ ಇನ್ನಾದಿದ್ರೆ ಇಷ್ಟೊತ್ತಿಗೆ ಯಾವಾಗ್ಲೂ ನಂದು ವೈರಲ್ ಆಗೋಗ್ತಾ ಇತ್ತು ಚಿಟ್ಟು. ಅಯ್ಯೋ ಸಾಂಗ್. ಇವ್ನು ಚಿಂತನ್ಗೆ ಬ್ಲೂ ಕೊಟ್ನಲ್ಲ, ಮತ್ತೆ ಎಲ್ಲೋದ? ಯಾಕೆ ಬರ್ಗು? ನಿನ್ ಮೆಸೇಜ್ ಬಂದಿಲ್ಲಲ್ಲ, ಅದಕ್ಕೆ ರಿಮೂವ್ ಮಾಡಿದೆ. ಬ್ಲೂ ಕೊಟ್ಟೆ, ಅದೇ ಮೆಸೇಜ್ ಕಾಣಿಸ್ತಿರ್ಲಿಲ್ಲ ಅದಕ್ಕೆ. 5 ಲೈಕ್ ಕೊಟ್ಟಿದ್ದೀನಿ ಮೇಡಮ್. ಹಾ, 5 ಲೈಕಾ? 5 ಲೈಕ್ ಎಲ್ಲಿ ಕೊಟ್ರಿ? ಕೊಟ್ಟಿದ್ದೆ ಒಂದು ಲೈಕ್ ಕೊಡಿ ಅಂದ್ರೆ ಬ್ಲೂ. ಹೌದಾ? ಗ್ರೀನ್, ಹ್ಞೂ, ಗ್ರೀನ್ ಗ್ರೀನ್ ಕೊಡ್ತೀನಿ ಅಮ್ಮ. ಎಲ್ಲ ಐಡಿಂದ ಲೈಕ್ ಕೊಟ್ಟಿದ್ದೀನಿ ಅಮ್ಮ. Thank you Sam, bye all of you. Paddu, ಸುಮ್ಮನೆ ಇರು. ಮೆಸೇಜ್ಗಳು ಮಾಡಿ ಮತ್ತೆ ಹಂಗೆ ಇದ್ದೀರಾ? ಛೀ. ಮಂಜು ಸಾಗರ ಶಿವಮೊಗ್ಗ ಜೋಗ್ ಫಾಲ್ಸ್ ಅಕ್ಕ, ಊಟ ಆಯ್ತಾ? ಗುಡ್ ನೈಟ್ ಅಕ್ಕ. ಮಂಜುನಾಥ್ ಅವರೇ, ಲೈವ್ಗೆ ಲೈಕ್ ಕೊಡಿ. ನೀತು, you complete that and come.